ಮೊಳಕಾಲ್ಮೂರು ತಾಲೂಕು ರಾಷ್ಟ್ರೀಯ ಹಬ್ಬಗಳ ಸಮಿತಿ ವತಿಯಿಂದ ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಆವರಣದಲ್ಲಿ 70ನೇ ಕನ್ನಡ ರಾಜ್ಯೋತ್ಸವ ಹಬ್ಬವನ್ನು ಆಚರಿಸಲಾಯಿತು. ಬೆಳ್ಳಿ ರಥದಲ್ಲಿ ಕನ್ನಡಾಂಬೆಯ ಭುವನೇಶ್ವರಿ ದೇವಿಯ ಭಾವಚಿತ್ರವನ್ನು ಇಟ್ಟು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ವಿಜೃಂಭಣೆಯಿಂದ ಮೆರವಣಿಗೆ ನಡೆಯಿತು. ಸಂದರ್ಭದಲ್ಲಿ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಎನ್ವೈ ಗೋಪಾಲಕೃಷ್ಣ ಅವರು ಧ್ವಜಾರೋಹಣವನ್ನು ನೆರವೇರಿಸಿದರು. ಜೊತೆಗೆ ಪಟ್ಟಣದ ವಿವಿಧ ಶಾಲೆಗಳಿಂದ ಹಾಗೂ ಪೊಲೀಸ್ ಇಲಾಖೆ ಸಿಬ್ಬಂದಿ ವತಿಯಿಂದ ನಡೆದ ಪಥಸಂಚಲನದಲ್ಲಿ ಶಾಸಕರು ಧ್ವಜವಂದನೆ ಸ್ವೀಕರಿಸಿದರು. ಈ ಕಾರ್ಯಕ್ರಮದಲ್ಲಿ ನಾಡು ನುಡಿಯ ಬಗ್ಗೆ ವಿವಿಧ ಶಾಲೆಗಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಈ ಕಾರ್ಯಕ್ರಮದಲ್ಲಿ ಶಾಸಕ ಎನ್ವೈ ಗೋಪಾಲಕೃಷ್ಣ ಅವರು ಮಾತನಾಡಿದರು. ಕನ್ನಡ ನಾಡು ನುಡಿ ಸಂಸ್ಕೃತಿಯ ಬಗ್ಗೆ ಮಾತನಾಡಿದರು. ಸಂದರ್ಭದಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಚಾರ್ಯರಾದ ಪ್ರೊಫೆಸರ್ ಲಿಂಗೇಶ್ವರ್ ಅವರು ಕನ್ನಡ ನಾಡಿನ ಒಂದು ಬಗ್ಗೆ ವಿಶೇಷ ಉಪನ್ಯಾಸವನ್ನು ನೀಡಿದರು. ಸಂದರ್ಭದಲ್ಲಿ ತಾಲೂಕು ತಹಶೀಲ್ದಾರ್ ಜಗದೀಶ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಶ್ರೀಮತಿ ನಿರ್ಮಲಾದೇವಿ, ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ಸಿದ್ದಣ್ಣ ಲೀಲಾವತಿ, ಪಟ್ಟಣ ಪಂಚಾಯತ್ ಸದಸ್ಯ ಎಸ್ ಖಾದರ್ ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು, ವಿವಿಧ ಸಂಘಟನೆಯ ಪದಾಧಿಕಾರಿಗಳು, ಶಾಲಾ ಕಾಲೇಜು ಶಿಕ್ಷಕರು, ವಿದ್ಯಾರ್ಥಿಗಳು, ಸಾರ್ವಜನಿಕರು ಭಾಗವಹಿಸಿದರು.
ಶಾಲೆ.
ಜನನಿಯ ಜೋಗುಳವೇ ಸದಘೋಷ, ಜನನಿಗೆ ಜೀವವು ನಿನ್ನ ವೇಷ.
ಕನ್ನಡನ ಕಿವಿ ನಿಮರುವುದು. ಕನ್ನಡ ಕನ್ನಡ, ಆಹಾ ಸವಿ ಕನ್ನಡ. ಮೇಲಿನ ಪಂಕ್ತಿಗಳಲ್ಲಿ ಬರುವ ಕವಿವಾಣಿ ಎಷ್ಟೊಂದು ಮಧುರ. ನಿಜಕ್ಕೆ ಕನ್ನಡ ನಾಡು, ಕನ್ನಡ ದೇವಿ ಭುವನೇಶ್ವರಿ ತಮ್ಮೆಲ್ಲರಿಗೂ ಪ್ರೀತಿ. ಕನ್ನಡ ನಾಡ ದೇವಿಯ ಸಂರಕ್ಷಣೆ ಕನ್ನಡಮ್ಮನ ಕೋರ ನಮ್ಮೆಲ್ಲರಿಗೂ ಆದ್ಯ ಕರ್ತವ್ಯ. ನಮ್ಮ ನಾಡನ್ನು ಕದಂಬರು, ಚಾಲುಕ್ಯರು, ಹೊಯ್ಸಳರು, ವಿಜಯನಗರದ ಅರಸರು, ಗಂಗರು, ರಾಷ್ಟ್ರಕೂಟರು, ವಿಶಾಲ ಕರ್ನಾಟಕವನ್ನು ಆಳಿದ ವೀರರು, ಧೀರರು.
ಸಾಲಿ ರಾಮಚಂದ್ರ ರಾಯರು ಒಂದು ಅಭಿಮಾನದ ಮಾತನ್ನ ಹೇಳಿದ್ದಾರೆ. ಕನ್ನಡದ ನೆಲದ ಕಲ್ಲೆನಗೆ, ಕನ್ನಡದ ನೆಲದ ಹುಲ್ಲೆನಗೆ ಪಾವನ ತುಳಸಿ, ಕನ್ನಡದ ನೆಲದ ನೀರ್ವನಲೆನಗೆ ದೇವನದಿ, ಕನ್ನಡದ ನೆಲದ ಕಲ್ಲೆನಗೆ ಸಾಲಿಗ್ರಾಮ ಶಿಲೆ, ಕನ್ನಡವೇ ದೈವಮೈ.
ಈ ಕನ್ನಡದ ಅಭಿಮಾನದ ಮಾತುಗಳ ಮೂಲಕ ನನ್ನ ಮಾತುಗಳನ್ನ ಆರಂಭಿಸ್ತಾ ಇದ್ದೀನಿ. ನಾವೆಲ್ಲರೂ ಕನ್ನಡಿಗರಾಗಿರೋದಕ್ಕೆ ಹೆಮ್ಮೆಯನ್ನ ಪಡಬೇಕು. ಯಾಕಂದ್ರೆ ಇಡೀ ವಿಶ್ವದಲ್ಲಿ ಅತ್ಯಂತ ಸುರಕ್ಷಿತ, ಸಮೃದ್ಧ.
ಎಲ್ಲ ಕಡೆನೂ ನಮ್ಮಲ್ಲಿ ಆವರಿಸ್ಕೊಂಡು ಇವತ್ತು ಒಂದು ಚರಿತ್ರೆಯನ್ನೇ ಕನ್ನಡದ ಮೂಲಕ ಕರ್ನಾಟಕ ಎಲ್ಲಿದೆ ಅನ್ನೋ ತೋರಿಸ್ತಕ್ಕಂಥ ಒಂದು ಸಾಂಕೇತಿಕವಾಗಿರ್ತಕ್ಕಂಥ ಒಂದು ಚಿಹ್ನೆಯನ್ನು ಮೂಡಿರ್ತಕ್ಕಂಥ ಕೆಲಸ ಅದೇನಾದರೂ ಮೂಡಿ ಬಂದಿರ್ತಕ್ಕಂಥ ಒಂದು ಅಂಶ ಅಂತ ಹೇಳಿದ್ರೆ ಅದು ಕನ್ನಡ ಅಂತ. ಆ ಕನ್ನಡಕ್ಕಿರ್ತಕ್ಕಂಥ ಒಂದು ಶಕ್ತಿ, ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಭಾವನೆ, ಅಲ್ಲಿರ್ತಕ್ಕಂಥ ಒಂದು ಪರಿಸರವಾಗಿರ್ತಕ್ಕಂಥ ಗಂಧದ ಪರಿಮಳ ಸೂಚಿಸ್ತಕ್ಕಂಥ ಒಂದು ಗಂಧದ ಪರಿಮಳತ್ವವನ್ನು ಹೊಂದಿರತಕ್ಕಂಥ ಈ ಕನ್ನಡನ ನಾವು ಎಷ್ಟು ಮಾತಾಡಿದ್ರು ಸಾಲದು. ಈ ತಾವು ಮಾತಾಡಬೇಕಾದ್ರೆ ಈಗ ನಮ್ಮ ಜಗದೀಶ್ ಅವರು, ತಹಶೀಲ್ದಾರ್ ಅವರು, ಮತ್ತೆ ನಮ್ಮ ಪ್ರೊಫೆಸರ್ ಲಿಂಗರಾಜ್ ಅವರು, ಇನ್ನೂ ಅನೇಕ ನಮ್ಮ BEO madam ಅವರು ಕೂಡ ಮಾತಾಡಬೇಕಾದ್ರೆ ಮಾತಾಡಿದ್ರು ಕನ್ನಡದ ಬಗ್ಗೆ. ಕನ್ನಡ ಹೇಗೆ ಬಂತು, ಕರ್ನಾಟಕದಲ್ಲಿ ಮೈಸೂರು ಪ್ರಾಂತ ಹೇಗಿತ್ತು.